ನಮ್ಮ ಜೊತೆ ಇವಾಗ ಶಮಿತಾ ಮಲ್ನಾಡ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಹೆಲೋ, ಹೇಗಿದ್ದೀರಾ?
ಹಲೋ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ.
ಅಫ್ಕೋರ್ಸ್ ಚೆನ್ನಾಗಿದ್ದೀರಾ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you so much. You too.
ನನ್ನ ಈ ಚಿಟ್ ಚಾಟ್ ಓಪನಿಂಗ್ಗೆ ನಿಮ್ಮ ಸಾಂಗಿಂದ ಆಗಬೇಕು.
ಓಕೆ, ಯಾವ ಸಾಂಗ್ ನೀವು ಹೇಳಬೇಕು?
ನೀವು ಯಾವ ಹಾಡು ಹಾಡಿದ್ರೂ ಇಷ್ಟ, ಎಲ್ಲ ಸಾಂಗು ಸೂಪರ್ ಸಾಂಗ್ಸ್. ಇವಾಗ ನಿಮ್ಮ ಸಾಂಗ್ ಹಾಡಿ, ನಿಮ್ಮ ಫೇವ್ರೆಟ್ ಸಾಂಗ್ ಹಾಡಿ.
ನನ್ನ ಫೇವ್ರೆಟ್ಟು ತುಂಬ ಇದೆ, ಬಟ್ ಅದರಲ್ಲಿ ಫಸ್ಟ್ ಟಪಾಂಗುಚಿ ಅಂತ ಸಿಕ್ಕಾಪಟ್ಟೆ ಹಿಟ್ಟಾಗಿದ್ದು ಗಜ ದರ್ಶನ್ ಸರ್ ಅವ್ರದ್ದು. ಸೊ ಅಣ್ಣಂದು ಒಂದು ಸಾಂಗ್. ಜಲ ಜಲ ಜಲಜಾಕ್ಷಿ ಮೀನ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಪಟ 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 ಪಂಚರಂಗಿ ಬಾರೆ ಐತಲ ಕಡಿ ಬಾರೆ ಲಗ್ನ ಗುಮ್ಮ ವಾಲ್ಗ ಉತ್ಸುಮ ಊಟ ಹಾಕ್ಸುಮ ಕಟ್ಟಿಕೋ ಕಟ್ಟಿಕೋ ಹಾರನ್ ಕಟ್ಸುಮ ಹಾಡ್ನ ಹಾಕ್ಸುಮ ಡೌಲು ತೋರ್ಸುಮ ಯಮ ಯಮ ಉಳ್ಳಾಡುಮ ನಲ್ಲಾಡುಮ ಮುದ್ದಾಡುಮ ಐತಲ ಕಡೆ ಏ ಐತಲ ಕಡೆ.
ವಾವ್, ಶಮಿತಾ ಮಲ್ನಾಡ್ ಅವರು ಮೆಲೋಡಿ ಸಾಂಗ್ ಮಾತ್ರ ಅಲ್ಲ, ಈ ಥರ ಟಪ್ಪಾಂಗುಚಿನೂ ಸೂಪರಾಗಿ ಹಾಡ್ತಾರೆ ಅನ್ನೋದಕ್ಕೆ ಈ ಸಾಂಗ್ ಸಾಕ್ಷಿಯಾಗಿತ್ತು.
Thank
so ಈಗ ಸದ್ಯಕ್ಕೆ ಸಿರಿ ಕನ್ನಡದ ಜೊತೆ ಅಸೋಸಿಯೇಟ್ ಆಗಿದ್ದೀರಾ ಹಾಸ್ಯ ದರ್ಬಾರ್ ಕಾರ್ಯಕ್ರಮದ ಮೂಲಕ. ಸೊ ಹಾಡ್ತೀರಾ ಅಂತ ಗೊತ್ತಿತ್ತು, ಈ ಥರ ಡಿಬೇಟು ಮಾಡ್ತೀರಾ ಅಂತ ಇವಾಗ ಗೊತ್ತಾಯ್ತು. ಸೊ ಹೇಗಿತ್ತು ಈ experience?
definitely it was different. ಅಂದರೆ ಪ್ಯಾನಲ್ ಡಿಸ್ಕಷನ್ಸು ಈ ಥರದ್ದೆಲ್ಲ ಮುಂಚೆ ತುಂಬ ಚರ್ಚಾ ಸ್ಪರ್ಧೆಗಳು ಈ ಥರದ್ದು ಆ್ಯಂಕರಿಂಗ್ ಇರ್ಬೋದು ಈ ಥರದ್ದೆಲ್ಲ ಮಾಡಿದೆ. ಬಟ್ ಫಸ್ಟ್ ಟೈಮ್ ರಾಜೇಶ್ ಅವರು ಈ ಥರ ಹಾಸ್ಯ ದರ್ಬಾರ್ ಅಂತ ಕಾರ್ಯಕ್ರಮ ಇದೆ, ಅದಕ್ಕೆ ನೀವು ಒಂದ್ಸರಿ ಗೆಸ್ಟ್ ಆಗಿ ಬರಬೇಕು ಅಂತ. Then I said, ದಯವಿಟ್ಟು ನನಗೆ ಹಾಸ್ಯ ಎಲ್ಲ ಮಾಡೋಕ್ಕೆ ಬರಲ್ಲ, ನಾನು ಯಾವ್ದಾದ್ರು ಹಾಸ್ಯ ಕೇಳಿದ್ರೆ ನಗ್ತೀನಿ, ಎಂಜಾಯ್ ಮಾಡ್ತೀನಿ, ನನಗೆ ನಗ್ಸೋಕ್ಕೆ ಬರಲ್ಲ ಅಂತ. Then he said, ಇಲ್ಲ, ಬರೀ ನಗ್ಸೋದು ಅನ್ನೋದಕ್ಕಿಂತ ವ್ಯಾಲ್ಯೂಬಲ್ ಪಾಯಿಂಟ್ಸು ಒಂದು ಸಬ್ಜೆಕ್ಟ್ ಬಗ್ಗೆ ನಿಮ್ದೇನು ಒಪಿನಿಯನ್ ಇರುತ್ತೆ ಅನ್ನೋದನ್ನು ಮಾತಾಡಿದ್ರೆ ಚೆನ್ನಾಗಿರುತ್ತೆ, I know you can do it ಅನ್ನೋ ಥರ. ಸೊ ಅವ್ರ ಮೇಲಿನ ಪ್ರೀತಿಯಿಂದ ಮತ್ತು ಸಿರಿ ಕನ್ನಡ ಅಂದರೆ ನಮ್ಮ ಕನ್ನಡ, ನಮ್ಮ ಚಾನಲ್, ಸೊ ಅದರಲ್ಲಿ ಒಂದು ಡಿಫ್ರೆಂಟ್ ಆಗಿರುವಂಥ ಕಾರ್ಯಕ್ರಮ ಬರ್ತಾ ಇದೆ ಅಂತ ಬಂದೆ.
ನಿಮಗೆ ಗೊತ್ತಿರೋ ಹಾಗೆ ಬಹಳಷ್ಟು ವರ್ಷದಿಂದ ಇದರಲ್ಲಿ ಪರಿಣಿತಿ ಹೊಂದಿರೋರೇ ಇದ್ದಾರೆ. ಅಂದ್ರೆ ಎಲ್ಲ ಘಟಾನುಘಟಿಗಳಿದ್ದಾರೆ.
ಹೌದು,
ಮುಖ್ಯಮಂತ್ರಿ ಚಂದ್ರು ಸರ್ ಆಗಿರ್ಬೋದು, ಸುಧಾ ಬರ್ಗೂರ್ ಅವರಾಗಿರ್ಬೋದು, ಮಿಮಿಕ್ರಿ ದಯಾನಂದ್ ಅವರ ಎದುರಿಗೆಲ್ಲ ಕೂತು ಈ ತರ ವಾದ ವಿವಾದ ಮಾಡೋದು ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಅಂತ ಅನ್ಸುತ್ತೆ?
ಖಂಡಿತ ಚಾಲೆಂಜಿಂಗ್ಗೆ, ಹಾಗೆ ಕಲ್ತ್ಕೊಳ್ಳೋ ಅಂಥ ವಿಷಯಗಳಿರುತ್ತೆ. ಯಾಕೆಂದರೆ ಹಿರಿಯರಿಂದ ಕಲ್ತ್ಕೊಳ್ಳೋದೇ ತುಂಬ ಇರುತ್ತೆ. ಯಾವುದೇ ಒಂದು ಸಬ್ಜೆಕ್ಟ್ ಬಗ್ಗೆ ಕೆಲವುದು ಪರ ಈಸಿ ಇರುತ್ತೆ, ಕೆಲವುದು ವಿರೋಧ ಈಸಿ ಇರುತ್ತೆ, ಮಾತನಾಡೋದಕ್ಕೆ ಜಾಸ್ತಿ ಪಾಯಿಂಟ್ ಸಿಗುತ್ತೆ. ಆ ಥರ ಎಲ್ಲ ಇದ್ದಾಗ ಅವ್ರೇನು ಮಾತಾಡ್ತಾರೆ, ನಾವೇನು ಮಾತಾಡ್ಬೋದು, ಆಮೇಲೆ ಕೆಲವುದನ್ನು ನೀವು ಇಲ್ಲಿ ರೆಡಿಯಾಗಿ ಬರೋಕ್ಕಾಗಲ್ಲ, ಇಲ್ಲೇ ಅವರೇನೋ ಹೇಳಿದ್ದಕ್ಕೆ ನೀವು ಯೋಚನೆ ಮಾಡಿ ಮಾತಾಡುವಂಥದ್ದು ಇರ್ಬೋದು.
ಹೌದು.
ಇದನ್ನೆಲ್ಲ ನಾವು ಕಲಿಯುವಂಥದ್ದು ಬಹಳಷ್ಟಿದೆ. ಆ್ಯಂಡ್ ಇಲ್ಲಿ ಕಲ್ತಿರೋದು ನನಗೆ ಬೇರೆ ಕಡೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ, ಜೀವನಕ್ಕೆ ಹೆಲ್ಪ್ ಆಗುತ್ತೆ. ಬಹಳಷ್ಟು ಮಾತುಗಳನ್ನು ಈಗ ಮಿಮಿಕ್ರಿ ದಯಾನಂದ್ ಅವ್ರು ಇರ್ಬೋದು, ಸುಧಾ ಮೂರ್ತಿ ಅವರು ಇರ್ಬೋದು, ಗಿರಿರಾಜ್ ಅವರು ಇರ್ಬೋದು, ಮೂರ್ತಿ ಸರ್ ಇರ್ಬೋದು, ಈವನ್ ಗೌಡ್ ಇರ್ಬೋದು, ಸೌಜನ್ಯ, ಎಲ್ಲರೂ ಅವರವರ ಫೀಲ್ಡ್ನಲ್ಲಿ ಬಹಳಷ್ಟು ವಿಷಯಗಳನ್ನು ತಿಳ್ಕೊಳ್ತಾ ಬಂದಿರ್ತಾರೆ, ಎಕ್ಸ್ಪೀರಿಯನ್ಸ್ ಪಡಿತಾ ಬಂದಿರ್ತಾರೆ. ಸೊ ಅವರಿಂದ ಒಂದಷ್ಟು ಬೇರೆ ಬೇರೆ ಕ್ಷೇತ್ರದ ಜನರಿಂದ ಒಟ್ಟಿಗೆ ಒಂದು ವೇದಿಕೆಯಲ್ಲಿ ಒಂದಷ್ಟು ಮಾಹಿತಿ ಸಿಗತ್ತಲ್ವ? ಸೊ ಡೆಫಿನೆಟ್ಲಿ ಖುಷಿ ಕೊಟ್ಟಂತ.
ಕಾರ್ಯಕ್ರಮ ಹಾಸ್ಯ ದರ್ಬಾರ್ ಆಗಿದ್ರೂ ಕೂಡ ಶಮಿತಾ ಅವ್ರ ಕೈಯಲ್ಲಿ ಒಂದು ಸಾಂಗ್ ಅಂತೂ ಹಾಡೇ ಹಾಡಿಸ್ತಾರೆ ಅಲ್ವಾ, ಎಲ್ಲರೂ ಸೇರಿ ಕೊನೆಯಲ್ಲಿ?
ಹೌದೌದು, ಯಾಕೆಂದರೆ ಅವ್ರು ಹಾಡಿಸ್ದೆ ಹೋದರೂ ನಾನು ಹಾಡ್ತೀನಿ. ಯಾಕೆಂದರೆ ಬೀಯಿಂಗ್ ಸಿಂಗರ್, ನಿಮಗೆ ಸಂಗೀತ ಕೊಟ್ಟಂಥ ವಿಷಯಗಳು ಏನು ಅಂದರೆ, ನೀವು ಎಲ್ಲೇ ಹೋದರೂ ಜನರಿಗೆ ಖುಷಿ ಪಡಿಸ್ಬೇಕು, ಮೊದಲಿಗೆ ಸಂತೋಷ ಕೊಡಬೇಕು. ಸಂತೋಷನ ನಾವು ಸಂಗೀತದಿಂದನೇ ಕೊಡೋದಕ್ಕೆ ಸಾಧ್ಯ. ಹಾಗಾಗಿ ಹಾಡೋದು ಖುಷಿ ಇತ್ತು.
ಸೊ ಆಬ್ವಿಯಸ್ಲಿ ಬ್ಯುಸಿ ಇರ್ತೀರಾ, ಸಿನಿಮಾ ವಿಚಾರವಾಗಿರ್ಬೋದು ಅಥವಾ ರೆಕಾರ್ಡಿಂಗ್ಸ್ ಬ್ಯುಸಿ ಇರುತ್ತೆ, ಆ ಟೈಮಲ್ಲಿ ಈ ಕಾರ್ಯಕ್ರಮಗಳು ಬ್ಯುಸಿ ಇರ್ತೀರಾ ತುಂಬ. ಸೊ ಫ್ರೀ ಟೈಮ್ ಅಂತ ಸಿಕ್ಕಾಗ ಏನು ಮಾಡ್ತೀರಾ ಶಮಿತಾ?
ಫ್ರೀ ಟೈಮ್ ಅಂತ ಖಂಡಿತ ನೋಡಿದ್ದೀನಿ.
ಸಿನಿಮಾಗಳು ನೋಡ್ತೀರಾ ತುಂಬ?
ಫ್ರೀ ಟೈಮ್ ಇದ್ದಾಗ ಫಸ್ಟು ಫ್ಯಾಮಿಲಿಗೆ, ಮಕ್ಕಳಿಗೆ, ನನ್ನ ಹಸ್ಬೆಂಡ್, ನಾವು ಜೊತೆಯಲ್ಲಿ ಎಲ್ಲೋ ಹೊರಗಡೆ ಇರೋದು ಇರ್ಬೋದು, ಊಟ ಮಾಡೋದು ಇರ್ಬೋದು ಜೊತೆಯಲ್ಲಿ, ಈ ಥರದಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಇರುತ್ತೆ.
ಓಕೆ.
ಮತ್ತು ಮಕ್ಕಳು ಅವ್ರ ಸ್ಟಡೀಸ್ ಇರ್ಬೋದು, ಅವ್ರ ಮ್ಯೂಸಿಕ್ ಇರ್ಬೋದು, ಪಿಯಾನೋ ಕಲಿತಿದ್ದಾರೆ, ಏನು ನಡೀತಿದೆ ಅನ್ನೋದನ್ನು ತಿಳ್ಕೊಳ್ಳೋದು ಇರ್ಬೋದು, ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ. ಆ್ಯಂಡ್ ಅಫ್ಕೋರ್ಸ್ ಮೂವಿ ನೋಡೋದು ನನ್ನ ಚಿಕ್ಕಂದಿನಿಂದಲೂ ತುಂಬ ದೊಡ್ಡ ಆಸಕ್ತಿ ನನಗೆ. ಸಿನಿಮಾ ನನಗೆ ತುಂಬ ದೊಡ್ಡ ಹುಚ್ಚು. ಬಟ್ ಎಲ್ಲ ಅನ್ಕೊತಾ ಇದ್ರು ಸಿನಿಮಾಗೆ ಹೋಗ್ಬಿಡ್ತಾರೆ ಅಂತ. ನಾನೇ ಯಾವತ್ತೂ ಅಂದ್ಕೊಂಡಿಲ್ಲ ನಾನು ಸಿನಿಮಾ ಚಿತ್ರರಂಗಕ್ಕೆ ಬರ್ತೀನಿ, ಫಿಲ್ಮ್ ಫೀಲ್ಡಿಗೆ ಬರ್ತೀನಿ ಅಂತ. ಸೊ it was destiny ಅಂತ ಹೇಳ್ಬೋದು. ಸಿಂಗಿಂಗ್ ಬಂದೆ, ಸಿಂಗಿಂಗಿಂದ ಮ್ಯೂಸಿಕ್ ಡೈರೆಕ್ಷನ್ ಬಂದೆ, ಹಲವಾರು ಆಲ್ಬಮ್ಸ್ಗಳನ್ನ ಡೈರೆಕ್ಟ್ ಮಾಡೋದಿರ್ಬೋದು, ಸೊ ನಮ್ಮ ಕಾನ್ಸೆಪ್ಟ್ಗಳನ್ನ ತೆರೆ ಮೇಲೆ ನೋಡೋವಂಥದ್ದು ಇರ್ಬೋದು, ಇದೆಲ್ಲ ಯಾವತ್ತೂ ನಾನು ಅಂದ್ಕೊಂಡಿದ್ದಲ್ಲ. ಡೆಫಿನೆಟ್ಲಿ ಸಿನಿಮಾ ನೋಡೋದು ತುಂಬ ದೊಡ್ಡ ಅಭ್ಯಾಸ ನಂದು. ಥಿಯೇಟ್ರಲ್ಲಿ ಇರ್ಬೋದು, ನನ್ನ ಹಸ್ಬೆಂಡ್ನ ಅವ್ನು ಇಷ್ಟ ಇಲ್ಲ ಅಂದ್ರೆ ಹೇಳ್ಕೊಂಡು ಹೋಗ್ತೀನಿ, <laughs> ಸೊ ನೋಡಿ ಅಂತ. ಮಕ್ಳಿಗೆ ಇಷ್ಟ ಆಗೋಂಥ ಸಿನಿಮಾ ಅಂದರೆ ಒಟ್ಟಿಗೆ ಹೋಗ್ತೀವಿ. ಫ್ರೆಂಡ್ಸ್ ಜೊತೆ ಹೋಗುವಂಥ ಸಿನಿಮಾಗಳಿರ್ಬೋದು, ಎಲ್ಲರನ್ನೂ ಕರೆದು ಕರೆದು ಸಿನಿಮಾ ಕರ್ಕೊಂಡು ಹೋಗೋದು ನಾನೇ. ಬಿಟ್ಟರೆ ಅಫ್ಕೋರ್ಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಸಿನಿಮಾ.
ಈಗ ಹಸ್ಬೆಂಡ್ ಅಂತ ಹೇಳಿದ್ರಿ, ಆ ಟಾಪಿಕ್ ಬಂದಿದ್ದಕ್ಕೆ ಈ ಕಾರ್ಯಕ್ರಮ ಅವರು ನೋಡ್ತಾರ? ಅವ್ರೇನಾದ್ರು ಸರ್ಪ್ರೈಸ್ ಆಗಿ ಓ ಮೈ ಗಾಡ್ ನೀವು ಇಷ್ಟೆಲ್ಲ ಮಾತಾಡ್ತೀರಾ ನೀನು ಅನ್ನೋ ಥರ ಏನಾದ್ರು?
ಅಲ್ಲ, ಗೊತ್ತಿರೋ ವಿಷಯನೇ ತಾನೇ. ನಾನು ಮಾತಾಡಿ ಮಾತಾಡಿ ತಲೆ ಕೆಡ್ಸಿರ್ತೀನಲ್ವ ಮನೆಯಲ್ಲಿ, ಅವ್ರಿಗೆ ಗೊತ್ತಿರೋ ವಿಷಯನೇ.
ನೀವು ಇಷ್ಟ
ಆದರೆ ಒಂದು ಟಾಪಿಕ್ ಬಗ್ಗೆ ಮಾತಾಡೋದು ಬೇರೆ, ಸುಮ್ಮನೆ ಮನೆಯಲ್ಲಿ ಮಾತಾಡೋದು ಬೇರೆ ಇರುತ್ತೆ.
ಹೌದು.
ಅವರು ನಾನು ಕಾರ್ಯಕ್ರಮಕ್ಕೆ ಬರೋದಕ್ಕಿಂತ ಮುಂಚೆನೂ ಈ ಕಾರ್ಯಕ್ರಮನ ನೋಡ್ತಾಯಿದ್ರು.
ಓಕೆ.
ಈವನ್ ಸಿರಿ ಕನ್ನಡ ಮೇನ್ ಸ್ಕ್ರೀನಲ್ಲಿ ಇರ್ಬೋದು, ಚಾನಲಲ್ಲಿ ಇರ್ಬೋದು, ಮತ್ತು ಯೂಟ್ಯೂಬ್ ಚಾನಲಲ್ಲಿ ಬರುವಂಥದ್ದು ತುಣುಕುಗಳಿರ್ಬೋದು, ಅದನ್ನೆಲ್ಲ ನೋಡ್ತಾ ಇರ್ತಾರೆ. ಸೊ ನಾನು ಫಸ್ಟು ಈ ಕಾರ್ಯಕ್ರಮಕ್ಕೆ ಹೋಗ್ತೀನಿ ಅಂದಾಗ, ನೀನು ಹೋಗ್ಬಿಟ್ಟು ಹೆಂಗೆ ನಗಿಸ್ತೀಯ ನೀನು ಇನ್ನೇನು ಹೇಳ್ತೀಯ ಅಂದರೆ ಕಾಮಿಡಿ ಹೇಳ್ಬೇಕಾದ ಜೋಕ್ಸ್ ಹೇಳಿದ್ರೆ ನಾನು ಜೋಕ್ಸು ಕಾಮಿಡಿ ಏನೂ ಹೇಳಲ್ಲ, ನಾನು ಹಾಡ್ತೀನಿ, ನನಗೆ ಗೊತ್ತಿರೋದು ಮಾತಾಡ್ತೀನಿ, ಹಂಗಾರೆ ಜನಕ್ಕೆ ಬೋರ್ ಆಗುತ್ತೆ ಬಿಡು ಅಂತ. ಸೊ ಆ ಕಾನ್ವರ್ಸೇಷನ್ ಇತ್ತು. ಆ್ಯಂಡ್ ಅವ್ರು ನೋಡ್ತಾರೆ ಎಲ್ಲ ಟಿವಿ ಚಾನಲ್ಸ್ಗಳಿಗೂ ತುಂಬ ಕೆಲವುದು ಪ್ರೋಗ್ರಾಮ್ಸ್ಗಳನ್ನ ಇದ್ರದ್ದು ಅವ್ರ favourite.
So next cinema projects ಬಗ್ಗೆ, ನೆಕ್ಸ್ಟು ಯಾವ ಸಿನಿಮಾದ ಯಾವ ಹಾಡನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಇವಾಗ ಇನ್ಫ್ಯಾಕ್ಟ್ ಸಿನಿಮಾ ಹಾಡೋದ್ಕಿಂತ ನಾನು ಮ್ಯೂಸಿಕ್ ಡೈರೆಕ್ಷನಲ್ಲಿ ಸ್ವಲ್ಪ ಬ್ಯುಸಿ ಇದ್ದೀನಿ and more concentrating on it. So ಇವಾಗ ಪ್ರಸ್ತುತ ಶಾನ್ಭೋಗರ ಮಗಳು ಅಂತ ಒಂದು ಸಿನಿಮಾಗೆ ಸಾಂಗ್ಸ್ ಮಾಡಿದೆ. ಅದು ಕೋಲು ರಾಮಕೃಷ್ಣ ಅವರು ಮತ್ತು ರಾಗಿಣಿ ಪ್ರಜ್ವಲ್ ಅವರು ಮುಖ್ಯ ಭೂಮಿಕೆಯಲ್ಲಿರುವಂಥದ್ದು.
Okay.
ಆ್ಯಂಡ್ ಇನ್ನೊಂದು ಸಿನಿಮಾ ಬರ್ಗೂರು ರಾಮಚಂದ್ರಪ್ಪ ಅವರದ್ದು ಸ್ವಪ್ನ ಮಾತಾಡು ಅಂತ, ವಿಜಯ ರಾಘವೇಂದ್ರ ಅವರ UI ಇದೆ.
Okay.
ಸೊ ಅದ್ರದ್ದು ಒಂದಷ್ಟು ಸಾಂಗ್ಸ್ಗಳು ಅದಕ್ಕೆಲ್ಲ ನಡೀತಾ ಇದೆ. ಮುಗಿದ ಮೇಲೆ re.
Super, thank you so much for sharing.
Thank you.